ನಾವೆಲ್ಲ ಜೊತೆಯಾಗಿರ್ತೀವಿ. ಮತ್ತು ನಾವು ಏನು ಅಧಿಕಾರಿಗಳು ಅಂದ ತಕ್ಷಣ ನಾವು ನಿಮ್ಮಿಂದ ಹೊರತಾಗೇನೂ ಇಲ್ಲ, ನಾವು ಕನ್ನಡದ ಪರವಾಗೇ ಇದ್ದೀವಿ. ಮತ್ತು ನಾನು ನಮ್ಮ ಆಫೀಸಲ್ಲಿ ಹೇಳಿದ್ದೇನೆ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಒಂದು ಮೀಟಿಂಗ್ ಆಯಿತು. ಅದಕ್ಕಿಂತ ಪೂರ್ವದಲ್ಲಿ ತಮ್ಗಳ ಜೊತೆ ನಮ್ಮ ಐಬಿನಲ್ಲಿ ಒಂದು ಮೀಟಿಂಗ್ ಆಯಿತು. ಆ್ಯಕ್ಚುಲಿ ಆ ಮೀಟಿಂಗ್ಗೆ ನಾನು ಬರಬೇಕಿತ್ತು, ಬಟ್ ಇಲ್ಲಿ ನಾನು ಪ್ರಿಪ್ರೇಟ್ರಿ ವರ್ಕ್ ಇದ್ದಿದ್ದರಿಂದ ಬರ್ಲಿಕ್ಕೆ ಆಗಿಲ್ಲ. ಬಟ್ ಒಂದು ನಾನು ಹೇಳ್ತೇನೆ, ಏನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮೀಟಿಂಗಲ್ಲಿ ಹೇಳಿದಾರಲ್ಲ, ಅದಕ್ಕೋಸ್ಕರ ನಾವು ಒಂದು ಸುತ್ತೋಲೆ ಥರನೇ ಮಾಡಿ ಕಡ್ಡಾಯವಾಗಿ ಎಸ್ಪೆಷಲಿ ಕಾರ್ಪೊರೇಷನ್ಗೆ ಒಂದು ಲೆಟರ್ ಬರೀತಾ ಇದ್ದೇವೆ. ನಮ್ಮ ಡಿ ಸಿ ಅವರಿಂದನೇ ಸೈನ್ ಹಾಕ್ಸ್ಬೇಕು ಅಂತೇಳಿ ನಾನು ನಾನು ಸೈನ್ ಹಾಕದೆ ಅವ್ರಿಗೆ ಕಳಿಸ್ಕೊಡ್ತಾ ಇದ್ದೆ. ಸೊ ನಾನು ಅಡಿಷನಲ್ ಡಿ ಸಿ, ಹೌದು, ನಾನು ಅಪರ ಜಿಲ್ಲಾಧಿಕಾರಿಗಳು. ಸೊ ಅದರಲ್ಲಿ ಏನು ಮಾಡಿದ್ದೇವೆ, ಏನು ಸಿಕ್ಸ್ಟಿ ಫಾರ್ಟಿ ರೇಷಿಯೋದಲ್ಲಿ ಕನ್ನಡದ್ದು ಇದೆ. ಸೊ ಅದು ಜಾರಿಗೊಳ್ಬೇಕು ನಮ್ಮ ಮೈಸೂರಲ್ಲಿ. ಇಡೀ ಕರ್ನಾಟಕಕ್ಕೆ ನಮ್ಮ ಮೈಸೂರು ಜಿಲ್ಲೆ ಮಾದರಿಯಾಗಿರೋದ್ರಿಂದ ನಾವು ಕಂಕಣಬದ್ಧರಾಗಿದ್ದೇವೆ. ಅದು ನಮ್ಮ ಪರಮೇಶ್ವರ್ಗೂ ಗೊತ್ತಿದೆ, ನಮ್ಮ ರಾಜಶೇಖರ್ ಅವ್ರಿಗೂ ಗೊತ್ತಿದೆ, ತಮಗೂ ಸಹ ಗೊತ್ತಿದೆ. ಸೊ ಇದಕ್ಕೆ ನೀವೇನು ಕೈಗೂಡಿಸಿದ್ದೀರಾ ಇವತ್ತು, ಇದಕ್ಕೆ ನಾವು ಅಧಿಕಾರಿಗಳು ಸಹ ಕೈ ಜೋಡಿಸ್ತೇವೆ. ನಮ್ಮ ಮೈಸೂರು ಜಿಲ್ಲೆಯನ್ನ ಕನ್ನಡದಲ್ಲಿ ಕನ್ನಡವನ್ನು ಜಾರಿಗೊಳಿಸೋದ್ರಲ್ಲಿ ನಾವು ರಾಜ್ಯದಲ್ಲಿ ಮಾದರಿ ಜಿಲ್ಲೆಯಾಗಿ ಮಾಡಲಿಕ್ಕೆ ನಾವು ಕಂಕಣಬದ್ಧರಾಗಿ ಇದ್ದೇವೆ.
ಸರ್, ಇದು ಬರೇ ಹೇಳಿಕೆ.
ಇದೆ. ಸೊ ನೀವು ಹೇಳ್ತಾರ ತಪ್ಪು ಅಂತ ನಾನು ಹೇಳಲ್ಲ, ಆದರೆ ಒಂದು ತಾವು ಗಮನ ಹರಿಸ್ಬೇಕು. ನಾವು ಬರೀ ಹೇಳೋದಲ್ಲ, ಅದನ್ನ ಜಾರಿಗೂ ಸಹ ತರ್ತಾ ಇದ್ದೀವಿ.
ಈಗ ನಗರ ಪಾಲಿಕೆಯಲ್ಲಿ ಬೇರೆ ಒಂದ್ ನಿಮಿಷ,
ನಾವು ಈಗ ಸರ್ ನಿಮಿಷ ಜಿಲ್ಲಾಧಿ
ಏನು ಗೌರವ ಇದೆ, ನೀವೆಲ್ಲ ಮಾಡ್ತಾ ಇರೋದು ಒಂದು ಸದುದ್ದೇಶ ಇದೆ. ಕನ್ನಡವನ್ನು ಉಳಿಸ್ಬೇಕು ಅನ್ನೋದು ಏನಿದೆಯಲ್ಲ, ಇದಕ್ಕಿಂತ ದೊಡ್ಡ ಉದಾತ್ತವಾದ ಯೋಚನೆ ಇನ್ಯಾವುದೂ ಇರ್ಲಿಕ್ಕಿಲ್ಲ. ಸೊ ನಿಮ್ಮ ಹೋರಾಟಕ್ಕೆ ನಾವು ಸಹ ಬೆಂಬಲ ಕೊಡ್ತೇವೆ. ನೀವೇನು ಹೇಳಿದಿರಲ್ಲಪ್ಪ, ಇದನ್ನು ನಾವು ಕಾರ್ಯಗತಗೊಳಿಸ್ತೇವೆ.
ನೀವು ಮಾಡಿಲ್ಲ ಅಂದ್ರೆ ಒಂದ್ ತಿಂಗಳ ನಂತರ ನಾವೇ ಕಾನೂನು ರೀತಿ ಕ್ರಮ ಕೈ ಎತ್ಕೊಂಡು.
ನಾವು ನೋಡಿ ಇವೆಲ್ಲ ನೀವು ನೋಡಿ, ಇವೆಲ್ಲ ಬೇಡ. ನಾನು ಕೇಳಿಪ್ಪ, ಇಲ್ಲಿ ನಾನು ಹೇಳೋದು ಕೇಳಿಸ್ಕೊಳ್ಳಿ.
ಅಲ್ಲ ಸರ್, ನಾವು ಕೇಳಿ ಕೇಳಿ ಸಾಕಾಯ್ತು, ಕೇಳಿ ಕೇಳಿ ಸಾಕಾಗ್ತಾ ಇದೆ.
ನಾನು ಮಾಡ್ ನಾನು ಜಿಲ್ಲಾಡಳಿತದ ಪರವಾಗಿ ಮಾಡ್ಲಿಕ್ಕೆ ರೆಡಿ ಇದ್ದೇವೆ ಅಂತ ಹೇಳಿದ ಮೇಲೆ ಕೈ ಜೋಡ್ಸಕ್ಕೆ ನೀವು ರೆಡಿ ಇರ್ಬೇಕು.
ಹಾ, ಮಾಡಿದ್ರೆ ನಾವು ಮಾಡಲ್ಲ ಸರ್.
ಅದು ಬಿಟ್ಬಿಟ್ಟು ನಾಳೆ ಆಗ್ಲಿಲ್ಲ ಅಂದ್ರೆ ಅದು ಆ ಥರ ಅಲ್ಲ. ನೀವು ಯಾಕೆ ಅದು ನೆಗೆಟಿವ್ ಆಗಿ ಚಿಂತೆ
ನಮ್ಮ
ಸರ್, ನಾವು ಸಾಕಷ್ಟು ಇದೊಂದ್ಸತಿ ಅಲ್ವಲ್ಲ,
ಮಾಡಬೇಕು? ಪಾಸಿಟಿವ್ ಆಗಿ ಕೇಳಿ, ಪಾಸಿಟಿವ್ ಆಗಿ ಚಿಂತನೆ ಮಾಡೋಣ.
ಒಂದ್ಸತಿ ಅಲ್ವಲ್ಲ, ಪ್ರತಿ ಸಂದರ್ಭ
ಇಲ್ಲ ಅಣ್ಣ ಅಣ್ಣ ಅಣ್ಣ
ಸೊ ಈಗ ನಾವು ಹೇಳ್ತಾ
ಹೋರಾಟಗಾರರು.
ಅಣ್ಣ ನಮ್ಮ ಮೈಸೂರಲ್ಲಿ ಈಗ ನಮ್ಮ ಅಪಾರ ಜಿಲ್ಲಾಧಿಕಾರಿಗಳು ನಮ್ಮ ಜೊತೆಲಿದ್ದಾರೆ.
ಇದೀವಲ್ವಾ, ನಾವು ನಿಮ್ ಜೊತೆ ಕೈ ಜೋಡಿಸ್ತೇವೆ, ಮಾಡೋಣ.
ಮೊನ್ನೆ ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರು ಬಂದಿದ್ರು, ಅವ್ರಿಗೆ ಚೆನ್ನಾಗಿ ಗೌರವ ಹಾಕಿದ್ದೇವೆ, ಚೆನ್ನಾಗಿ ಎಚ್ಚರಿಕೆ.
ಪರವಾಗಿ
ಮಾತಾಡ್ಲಿ, ಅವ್ರು ಮಾತಾಡ್ಲಿ
ಈ ನಮ್ಮ ಎಂತ ಕರ್ಸೋಣ ನೀವು ಮತ್ತೆ ಎರಡು ನಿಮಿಷ ನಾವು ಮಾತಾಡ್ತಿದ್ದೀರಲ್ಲ, ಅವ್ರು ಮಾತಾಡ್ತಾ ಇರ್ತಾನೆ.
ಕನ್ನಡದ ಬಗ್ಗೆ ನಿಮಗೆಷ್ಟು ಕಾಳಜಿ ಇದೆ ಅಷ್ಟೇ ಕಾಳಜಿ ನನಗೂ ಇರೋದ್ರಿಂದ ಇಷ್ಟು ಹೇಳ್ತಾ ಇದ್ದೇನೆ. ನಾವು ಯಾವಾಗಲೂ
ಸರ್.
ಏ ಇಲ್ಲ ಇಲ್ಲ ಸಾರಿ ಸರ್, ನಾವು
ಇರಿ.
ನಕಾರಾತ್ಮಕವಾಗಿ ಕೇಳಿಪ, ನಕಾರಾತ್ಮಕವಾಗಿ ಚಿಂತನೆ ಮಾಡೋದು ಬೇಡ.
ಮಾತಾಡ್ತದೆ ಎರಡು ನಿಮಿಷ ಮಾತಾಡ್ತಿದ್ದಾರೆ.
ನಮ್ಮ ಮೈಸೂರು ಜಿಲ್ಲೆ ಸಾಂಸ್ಕೃತಿಕವಾಗಿ ಹಿರಿಮೆ ಇರ್ತಕ್ಕಂಥ ಬೇರೆ ಜಿಲ್ಲೆಗಳ ಥರ ಅಲ್ಲ. ಅದರಿಂದ ನೀವೆಲ್ಲರೂ ಸಹ ಏನು ಸಂಘಟಿತರಾಗಿ ಇವತ್ತು ಬಂದಿದ್ದೀರಿ, ನಾವು ನಿಮ್ಮ ಜೊತೆ ಇರ್ತೇವೆ. ನಾವು ಏನೆಲ್ಲ ಕರೆಸ್ಪಾಂಡೆನ್ಸ್ ಮಾಡೋಕೆ ಮಾಡ್ತೇನೆ, ನಮ್ಮ ಕಮಿಷನರ್ಗೆ ಏನು ಹೇಳ್ಬೇಕು ಹೇಳ್ತೇವೆ, ಆಯ್ತಾ? ಹಂತ ಹಂತವಾಗಿ ನಾವು ಇದನ್ನ ಮಾದರಿ ಜಿಲ್ಲೆಯಾಗಿ ಮಾಡಲಿಕ್ಕೆ ನಾವೆಲ್ಲರೂ ಸಹ ಕೈ ಜೋಡಿಸ್ತೀವಿ. Okay, thank you.
ಹಾಗೆ.
ಸಂಘಟನೆಯವ್ರು ಬಂದರೂ ಸಹ ನಾನು ಎಲ್ರಿಗೂ ಏನು ಮರ್ಯಾದೆ ಸೇಮ್ ಈಕ್ವಲ್ ಆಗಿ ಕೊಡ್ತೇನೆ. ಸೊ ನೀವು ಗುಂಪಲ್ಲಿದ್ದಾಗ ಕೊಡ್ತೇನೆ, ಒಬ್ಬರು ಬಂದ ಆ ಥರ ಬೇರೆ ಅಧಿಕಾರಿ ಥರ ಅಲ್ಲ. ನೀವು ಯಾವಾಗ ಬೇಕಾದ್ರೂ ಮುಕ್ತವಾಗಿ ಬನ್ನಿ. ನಂದು ಕಳಕಳಿ ಇಷ್ಟೇನೆ, ನಾವಿರೋ ತನಕ ಮೈಸೂರು ಜಿಲ್ಲೆ ಮಾದರಿಯಾಗಿ ಇರಬೇಕು ಕನ್ನಡದ ಬಗ್ಗೆ.
ಒಂದು ಸಾರಿ ಸಾಧ್ಯವಾದ್ರೆ ಒಂದು ಮೀಟಿಂಗ್ ಕರಿ.
ಕರ್ನಾಟಕದ ಉದ್ಯೋಗಗಳನ್ನ ಕನ್ನಡಿಗರಿಗೆ ಮೀಸಲಿಡ್ತೀವಿ ಅಂತ ಹೇಳಿದ್ರು, ವಿಧೇಯಕವನ್ನ ಮನ್ನಣೆ ಮಾಡ್ತೀನಿ ಅಂತ ಹೇಳಿದ್ರು.
ಕಾಣ್ತಿಲ್ಲ ಮೇಡಮ್.
ಆದ್ರೆ ಕೆಲವು ಬಾಹ್ಯ ಒತ್ತಡಗಳಿಗೆ ಮಣಿದು, ಬಂಡವಾಳಶಾಹಿಗಳಿಗೆ ಮಣಿದು ಆ ಒಂದು ವಿಧೇಯಕವನ್ನ ಮನ್ನಣೆ ಮಾಡಿಲ್ಲ. ಹಾಗಾಗಿ ಆ.